ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇತ್ತೀಚೆಗೆ ಅಂದ್ರೆ ಟೂ ಡೇಸ್ ಬ್ಯಾಕ್ ಸೆಬಿ ಕೆಲವೊಂದು ಹೊಸ ರೂಲ್ಸ್ ಗಳನ್ನ ಅನೌನ್ಸ್ ಮಾಡಿದೆ. ಆ ರೂಲ್ಸ್ ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇದರಿಂದ ಯಾವ ಸ್ಟಾಕ್ ಗಳಿಗೆ ಬೆನಿಫಿಟ್ ಆಗ್ಬೋದು ಆ ವಿಚಾರವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ, ಆನಂತರ ಡಿಸಿಷನ್ ತಗೊಳ್ಳಿಕ್ಕೆ ನಿಮಗೆ ಸಹಾಯ ಆಗ್ಬೋದು. ಮೊದಲಿಗೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಹಲವು ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡ್ತಿದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಆ ರೂಲ್ಸ್ ಗಳನ್ನ ತಿಳ್ಕೊಂಡು ನಂತರ ಸ್ಟಾಕ್ ಗಳಿಗೆ ಹೋಗೋಣ. ನೀವು ಇಲ್ಲಿ ನೋಡಬಹುದು, SEBI revises criteria for stocks entry and exit in derivative segment. So derivative segment ನ ಎಂಟ್ರಿ ಅಂಡ್ ಎಕ್ಸಿಟ್ ರೂಲ್ಸ್ ಗಳೇನಿದಾವೆ ಅಲ್ಲಿ ಕೆಲವೊಂದು ನಿಯಮಗಳಲ್ಲಿ ಬದಲಾವಣೆಯನ್ನ ತಂದಿದೆ. ಅದರ ಬಗ್ಗೆ ಸೆಬಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ಮೊನ್ನೆನೆ ಮಾಡಿದೆ. ಈ ಆರ್ಟಿಕಲ್ ಅಲ್ಲಿ ಆ ಎಲ್ಲ ಪಾಯಿಂಟ್ಸ್ ಅನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ನಾವು ಅದನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ. ನಂತರ ಯಾವ ಸ್ಟಾಕ್ ಗಳಿಗೆ ಇದರಿಂದ ಬೆನಿಫಿಟ್ ಆಗ್ಬೋದು, ಯಾವ ಸ್ಟಾಕ್ ಗಳಿಗೆ ಇದರಿಂದ ಡಿಸ್ಅಡ್ವಾಂಟೇಜ್ ಆಗ್ಬೋದು, ಎರಡನ್ನೂ ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಿಮ್ಗೆ ಗೊತ್ತಿದೆ, ಯಾವುದೇ ಒಂದು ಸ್ಟಾಕ್ ಡಿರವೇಟಿವ್ ಸೆಗ್ಮೆಂಟ್ಸ್ ಗೆ ಎಂಟರ್ ಆಗೋದ್ರಿಂದ ಕೆಲವೊಂದು ಉಪಯೋಗಗಳಿರುತ್ತೆ ಕಂಪನಿಗೆ. ಅಂದ್ರೆ ಸ್ಟಾಕ್ ಪ್ರೈಸ್ ಮೇಲೆ ಹೋಗ್ಲಿಕ್ಕೆ ಇದು ಕಾರಣ ಆಗದೆ ಇರಬಹುದು, but as a investors, as a traders ಹಲವು ಉಪಯೋಗಗಳು ಡಿರವೇಟಿವ್ ಸೆಗ್ಮೆಂಟ್ ಗೆ ಸ್ಟಾಕ್ ಎಂಟರ್ ಆಗೋದ್ರಿಂದ ಸಿಗುತ್ತವೆ. ಫಾರ್ ಎಕ್ಸಾಂಪಲ್, ಹೆಡ್ಜಿಂಗ್ ಮಾಡಬಹುದು. ನಂತರ ಕೆಲವೊಂದು ಇಂಡೈಸಸ್ ಗಳಿಗೆ ಎಂಟರ್ ಆಗಬೇಕು ಅಂತಂದ್ರೆ ಡಿರವೇಟಿವ್ ಸೆಗ್ಮೆಂಟ್ ಅಲ್ಲಿ ಇರಲೇಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್, ನಿಫ್ಟಿ ಫಿಫ್ಟಿಗೆ ಎಂಟರ್ ಆಗಬೇಕು ಅಂತಂದ್ರೆ ಆ ಪರ್ಟಿಕ್ಯುಲರ್ ಸ್ಟಾಕ್ ಮೊದಲಿಗೆ ಡಿರವೇಟಿವ್ಸ್ ಅಲ್ಲಿ ಇರಬೇಕು. ಡಿರವೇಟಿವ್ಸ್ ಅಲ್ಲಿ ಇಲ್ಲ ಅಂದ್ರೆ ಅದು ಎಷ್ಟೇ ಸ್ಟ್ರಾಂಗ್ ಕಂಪನಿ ಆಗಿರ್ಲಿ, ಎಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರ್ಲಿ, ಅಂತ ಸ್ಟಾಕ್ ಅನ್ನ ನಿಫ್ಟಿ ಫಿಫ್ಟಿಗೆ ಸೇರ್ಸೋಕ್ ಆಗೋದಿಲ್ಲ. ಯಾಕಂದ್ರೆ ನಿಫ್ಟಿ ಫಿಫ್ಟಿಗೆ ಸೇರಿಸುವಂತ ರೂಲ್ಸ್ ಅಲ್ಲಿ ಡಿರವೇಟಿವ್ ಸೆಗ್ಮೆಂಟ್ ಅಲ್ಲಿ ಇರಬೇಕು ಅನ್ನೋದು ಒಂದು ರೂಲ್ಸ್. ಡಿರವೇಟಿವ್ಸ್ ಅಂತಂದ್ರೆ F and O, future and options segment. ನೀವು ಇಲ್ಲಿ ನೋಡಬಹುದು, Market Regulator Securities and Exchange Board of India has changed the criteria for entry and exit of stocks in the derivative segments. Under the new rules, the regulator has raised the median quarter sigma order size M Q S O S over the previous six months on a rolling basis for three times to rupees seventy-five lakh from existing rupees twenty-five lakh. ಅಂದ್ರೆ ಮಾರ್ಕೆಟ್ ಅಲ್ಲಿ ಅಥವಾ ಆ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ಆಗುವಂತ ಎಕ್ಸ್ಚೇಂಜಿಂಗ್, ಅಂದ್ರೆ buying and selling order size, ಅದರಲ್ಲಿ ಬದಲಾವಣೆಯನ್ನ ಮಾಡಿ ಮುಂಚೆ ಇಪ್ಪತ್ತೈದು ಲಕ್ಷ ಇದ್ದಿದ್ದನ್ನ ಈಗ ಎಪ್ಪತ್ತೈದು ಲಕ್ಷಕ್ಕೆ ಜಾಸ್ತಿ ಮಾಡಿದೆ. ಇದಕ್ಕೆ ಕಾರಣವನ್ನು ಕೂಡ ಕೊಟ್ಟಿದೆ ನೋಡಬಹುದು. Citing that the average market turnover is now over three point five times the figure during the last review. ಅಂದ್ರೆ ಮಾರ್ಕೆಟ್ ಟರ್ನ್ ಓವರ್ ಜಾಸ್ತಿ ಆಗಿದೆ, ಹಾಗಾಗಿ ಇದನ್ನ ನಾವು ಜಾಸ್ತಿ ಮಾಡ್ತಿದೀವಿ ಅಂತ ಹೇಳಿದೆ ತನ್ನ ಸರ್ಕ್ಯುಲರ್ ಅಲ್ಲಿ. ಸೊ ಹಾಗೆ the regulator also revised a stocks market wide position limit over the previous six months rupees one thousand five hundred crore from the existing limit of rupees five hundred crore. So position limit ಅನ್ನು ಕೂಡ ಚೇಂಜ್ ಮಾಡಿದೆ, ಐನೂರು ಕೋಟಿಯಿಂದ ಸಾವಿರದ ಐನೂರು ಕೋಟಿಗೆ ರೈಸ್ ಮಾಡಿದೆ. The change comes in the wake of market capitalisation now standing at two point eight times since the last review. Last ರಿವ್ಯೂಗೆ ಹೋಲಿಸಿದ್ರೆ market capitalisation two point eight times ಜಾಸ್ತಿ ಆಗಿದೆ. ಸೊ ಹಾಗಾಗಿ ಈ ಚೇಂಜಸ್ ಅನ್ನ ಮಾಡಿದ್ದಾರೆ ಅಂತ ಹೇಳಿದೆ. ಹಾಗೆ ನೋಡಬಹುದು, SEBI has also mandated that a stock's average daily delivery value A D D V in cash market over the previous six months on a rolling basis should not be less than rupees thirty-five crore. ಈ ಮುಂಚೆ ಇದು ಹತ್ತು ಕೋಟಿ ಇತ್ತು, ಅದನ್ನ ಮೂವತ್ತೈದು ಕೋಟಿಗೆ ಮಾಡಿದೆ. ಇದಕ್ಕೂ ಕೂಡ ಕಾರಣ ನೋಡಬಹುದು, A D D V has increased by over three times since the last review. So ಹಾಗೆ ನೋಡಬಹುದು, SEBI has made no changes in criteria related to the average daily market capitalisation and average daily traded value. ಇದರಲ್ಲಿ ಯಾವುದೇ ರೀತಿಯ ಬದಲಾವಣೆಯನ್ನ ಮಾಡಿಲ್ಲ. ಹಾಗೆ ಸೇಮ್ ಸರ್ಕ್ಯುಲರ್ ಅಲ್ಲಿ ಈ ಮೇಲೆ ಮೆನ್ಷನ್ ಮಾಡಿದಂತ ಕ್ರೈಟೀರಿಯಾಸ್ ಏನಿದೆ ಅವನ್ನ ಫಾಲೋ ಮಾಡಿದಂತ ಅಥವಾ ಯಾವ ಸ್ಟಾಕ್ ಇದನ್ನ ಮೀಟ್ ಮಾಡ್ತಾವ ಈ ಕಂಡೀಷನ್ಸ್ ಅನ್ನು, ಅವುಗಳು ಎಲಿಜಿಬಲ್ ಆಗ್ತವೆ. ಸೊ ಈಗ ನೋಡಬಹುದು, ಲಾಸ್ಟ್ ರಿವ್ಯೂ ಯಾವಾಗ ಮಾಡಿದೆ ಅಂತ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾಡಿರುವಂತ ರಿವ್ಯೂ ಸೊ ಈಗ ಮಾಡಿದೆ ಅಂದ್ರೆ ಆಫ್ಟರ್ ಸಿಕ್ಸ್ ಇಯರ್ಸ್ ಈ ರೂಲ್ಸ್ ಗಳಲ್ಲಿ ರಿವಿಷನ್ ಅನ್ನ ಮಾಡಿದೆ ಸೆಬಿ. ಹಾಗೆ ಎಲ್ಲ ಚೇಂಜಸ್ ಕೂಡ ಫ್ಯೂಚರ್ ಅಂಡ್ ಆಪ್ಷನ್ಸ್ ಗೆ ಮಾತ್ರ ಸೀಮಿತ, ಬೇರೆ ಅಲ್ಲ. ಹಾಗೆ ಇದರಿಂದ ನಿಮ್ಮ ಸ್ಟಾಕ್ ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ ಅಂತ ಖಂಡಿತ ಅಲ್ಲ. ಯಾಕೆ ಈ ರೀತಿಯ ಚೇಂಜಸ್ ಅನ್ನ ಮಾಡ್ತಾರೆ ಅಂತಂದ್ರೆ, ಒಂದು ಸ್ಟಾಕ್ ಟ್ರೇಡ್ ಆಗ್ತಾ ಇರುವಾಗ ಕೆಲವೊಂದು ಕಂಡೀಷನ್ಸ್ ಇದ್ದೇ ಇರುತ್ತೆ. ಸೊ ಯಾವ ಸ್ಟಾಕ್ ಬರೀ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಲೋಯರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗುತ್ತೋ ಅಂತವನ್ನ ಈ ಸೆಗ್ಮೆಂಟ್ ಗಳಲ್ಲಿ ಇಡೋದಿಲ್ಲ. ಅವರೇಜ್ ವಾಲ್ಯೂಮ್ಸ್ ಇರಬೇಕು ಡೈಲಿ ಅನ್ನೋಂತ ಕೆಲವೊಂದು ರೂಲ್ಸ್ ಗಳಿರುತ್ತವೆ. ಹಾಗೆ ಹಲವು ಸ್ಟಾಕ್ ಗಳು ಹಿಂದೆ ಅಂದ್ರೆ ತುಂಬಾ ದಿನ ಆಗಿರೋದ್ರಿಂದ ರಿವಿಷನ್ ಮಾಡಿ ಆ ಮಿನಿಮಮ್ ರಿಕ್ವೈರ್ಮೆಂಟ್ ಅನ್ನ ಫುಲ್ಫಿಲ್ ಮಾಡದೇ ಇರಬಹುದು, ಅದರಲ್ಲಿ ಅವರೇಜ್ ವಾಲ್ಯೂಮ್ಸ್ ಕಡಿಮೆ ಆಗಿರ್ಬೋದು ಅಥವಾ ಜಾಸ್ತಿ ಕೂಡ ಆಗಿರ್ಬೋದು. ಹಾಗಾಗಿ ಕೆಲವೊಂದು ಚೇಂಜಸ್ ಅನ್ನ ಆಗಾಗ್ಗೆ ಮಾಡ್ತಾ ಇರ್ತಾರೆ, ಈಗ ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇದು ಇಮಿಡಿಯೇಟ್ಲಿ ಜಾರಿಗೆ ಬಂದಿದೆ. ಜೊತೆಗೆ ಈಗೇನು ಹೊಸ ರೂಲ್ಸ್ ಜಾರಿಗೆ ಬಂದಿದೆ, ಸೊ ಇಲ್ಲಿಂದ ನೆಕ್ಸ್ಟ್ ತ್ರೀ ಮಂತ್ಸ್ ಅಬ್ಸರ್ವೇಷನ್ ಇರುತ್ತೆ ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ. ಸೊ ಯಾವ ಸ್ಟಾಕ್ ಈ ಮೇಲೆ ಹೇಳ್ದಂತ ಕ್ರೈಟೀರಿಯಾ ಫುಲ್ಫಿಲ್ ಮಾಡ್ತವೋ ಅವುಗಳನ್ನ ನೆಕ್ಸ್ಟ್ ಡಿರೈವೇಟಿವ್ ಸೆಗ್ಮೆಂಟ್ಸ್ ಗೆ ಆಡ್ ಮಾಡ್ತಾರೆ. ಸೊ ಆಡ್ ಮಾಡೋದ್ರಿಂದ ಬೆನಿಫಿಟ್ ನಾನು ಅವಾಗಲೇ ಹೇಳಿದೆ, ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೀನಿ. ಸೊ ಮತ್ತೊಮ್ಮೆ ರಿಪೀಟ್ ಮಾಡುವಂತ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಸೊ ಹಾಗೆ ಎಕ್ಸಿಟ್ ನಾಮ್ಸ್ ಗೆ ಬಂದ್ರೆ, ಇನ್ ಕೇಸ್ ಮೇಲೆ ಹೇಳಿದಂತ ಯಾವುದೇ ಪಾಯಿಂಟ್ ಅನ್ನ ಫುಲ್ಫಿಲ್ ಮಾಡದೇ ಇರುವಂತ stock automatically next six months ಅಲ್ಲಿ ಎಕ್ಸಿಟ್ ಕೂಡ ಆಗುತ್ತೆ. ಅದು ಅದರ ಪ್ಲೇಸ್ಗೆ ಬೇರೆ ಸ್ಟಾಕ್ ಗಳು ಬರ್ತವೆ. ಇಲ್ಲೇನು ಲಿಮಿಟ್ ಇರೋದಿಲ್ಲ, ಇಷ್ಟೇ ಸ್ಟಾಕ್ ಇರಬೇಕು ಇಷ್ಟೇ ಸ್ಟಾಕ್ ಇರಬಾರ್ದು ಅಂತ ಏನಿಲ್ಲ. ಈ ಎಲಿಜಿಬಿಲಿಟಿ ನಾಮ್ಸ್ ಏನಿದೆ ಅವುಗಳನ್ನ ಫುಲ್ಫಿಲ್ ಮಾಡಿದಂತ ಸ್ಟಾಕ್ ಇರುತ್ತೆ, ಫುಲ್ಫಿಲ್ ಮಾಡಕ್ ಆಗದೆ ಇರುವಂತ ಸ್ಟಾಕ್ ಆಚೆ ಹೋಗುತ್ತೆ. ಇದೆಲ್ಲಾನು ಕೂಡ ಡಿಸೈಡ್ ಆಗೋದು ಕಂಪನಿಯ ಮ್ಯಾನೇಜ್ಮೆಂಟ್ ಇಂದ ಆಗ್ಲಿ ಅಥವಾ ಶೇರ್ ಹೋಲ್ಡರ್ಸ್ ಇಂದ ಆಗ್ಲಿ ಅಲ್ಲ, ಮಾರ್ಕೆಟ್ ಅಲ್ಲಿ ಆಗುವಂತ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಆಕ್ಟಿವಿಟಿಯಿಂದ. ಇದು ನೆನಪಿರ್ಲಿ. ಇನ್ ಕೇಸ್ ನಾನು ಅವಾಗ್ಲೇ ಹೇಳ್ದಂಗೆ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗುವಂತ ಸ್ಟಾಕ್ ಗಳನ್ನ ಇಲ್ಲಿ ಆಡ್ ಮಾಡೋದಿಲ್ಲ. ಅದಕ್ಕೂ ಕೆಲವೊಂದು ನಾಮ್ಸ್ ಇರುತ್ತೆ. ಲಾಸ್ಟ್ ನೈಂಟಿ ಡೇಸ್ ಅಲ್ಲಿ ಎಷ್ಟು ದಿನ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗಿದೆ ಅಥವಾ ಟ್ರೇಡ್ ಆಗಿದ್ಯಾ, ಇವೆಲ್ಲ ಕೂಡ ಸಾಕಷ್ಟು ನಾಮ್ಸ್ ಇರುತ್ತೆ. ಅದನ್ನ ಫುಲ್ಫಿಲ್ ಮಾಡುವಂತ ಸ್ಟಾಕ್ ಗಳು ಈ ಸೆಗ್ಮೆಂಟ್ ಗೆ ಸೇರ್ಕೊಳ್ತವೆ. ಹಾಗಾದ್ರೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಡೇಟಾ ಏನಾದ್ರು ನೋಡಿದ್ರೆ ಯಾವ ಸ್ಟಾಕ್ ಗಳು ಎಕ್ಸಿಟ್ ಆಗ್ಬೋದು, ಯಾವ ಸ್ಟಾಕ್ ಗಳು ಎಂಟರ್ ಆಗ್ಬೋದು ಅಂತ ಏನಾದ್ರು ಗೊತ್ತಾಗುತ್ತಾ ಅಂತ ನೋಡಿದ್ರೆ ನುವಾಮ್ ಅವರು ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಈ ಹೊಸ ರೂಲ್ಸ್ ಜಾರಿಗೆ ಬಂದ ನಂತರ ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಅವ್ರು ಹೇಳ್ತಿದ್ದಾರೆ, ಕೆಲವು ಸ್ಟಾಕ್ ಗಳು ಅಂದ್ರೆ ಪ್ರೀವಿಯಸ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ ಸೊ ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಆ ಸ್ಟಾಕ್ ಗಳು ಎಫ್ ಅಂಡ್ ಓ ಇಂದ ಆಚೆ ಹೋಗ್ಬೋದು, ಇನ್ನೊಂದಷ್ಟು ಸ್ಟಾಕ್ ಗಳು ಎಫ್ ಅಂಡ್ ಓ ಒಳಗಡೆ ಬರ್ಬೋದು, ಈಗ ಎಫ್ ಅಂಡ್ ಓ ದಲ್ಲಿ ಇಲ್ಲದೆ ಇರುವಂತವು ಅಂತ ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಆ ರಿಪೋರ್ಟ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, new exit entry criteria for F and O stocks in force, eighteen risk exclusion, Zomato, Jio Finance inclusion aspirants. So ಇಲ್ಲಿ ಝೊಮ್ಯಾಟೊ, ಜಿಯೋ ಫೈನಾನ್ಸ್ ಮಾತ್ರ ಇನ್ಕ್ಲೂಡ್ ಆಗುವಂತ ಸಾಧ್ಯತೆ ಸುಮಾರು ಸ್ಟಾಕ್ ಗಳಿದಾವೆ. ಹೆಡ್ಲೈನ್ ಅಲ್ಲಿ ಇವೆರಡನ್ನ ಮೆನ್ಷನ್ ಮಾಡಿದ್ದಾರೆ ಅಷ್ಟೇ. ಅದನ್ನ ಯಾಕೆ ಅಂತ ಕೂಡ ನಾನು ಮುಂದೆ ಹೇಳ್ತೀನಿ. ಹದಿನೆಂಟು ಸ್ಟಾಕ್ ಗಳು ಎಕ್ಸ್ಕ್ಲೂಡ್ ಆಗುವಂತ ರಿಸ್ಕ್ ಕೂಡ ಇದೆ ಅಂತ ಹೇಳ್ತಿದ್ದಾರೆ.
ಬಟ್ ಎಕ್ಸ್ಕ್ಲೂಡ್ ಆಗುತ್ತೆ ಅಂದ ತಕ್ಷಣ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಎಫ್ ಅಂಡ್ ಓದಿಂದ ಎಕ್ಸ್ಕ್ಲೂಡ್ ಆಗ್ಬೋದು ಅಷ್ಟೇ, ಮಾರ್ಕೆಟ್ ಇಂದ ಅಲ್ಲ. ಹಾಗಾಗಿ ಅದಕ್ಕೇನು ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೋಡಬಹುದು, Nuvama estimates the current methodology also raises likelihood of entry of seventy nine stocks. ಒಂದಲ್ಲ ಎರಡಲ್ಲ, ಎಪ್ಪತ್ತೊಂಬತ್ತು ಸ್ಟಾಕ್ಸ್ ಎಂಟರ್ ಆಗ್ಬೋದು ಹೊಸ ರೂಲ್ಸ್ ಪ್ರಕಾರ ಅಂತ ಹೇಳ್ತಿದ್ದಾರೆ. Though the discretion of omission or inclusion rest with Securities and Exchange Board of India. Obviously eligible ಎಷ್ಟೇ ಇರ್ಬೋದು, ಇನ್ಕ್ಲೂಡ್ ಮಾಡೋದು ಅಥವಾ ಎಕ್ಸ್ಕ್ಲೂಡ್ ಮಾಡೋದು ಸೆಬಿನೇ. ಅದನ್ನೇ ಅವರು ಮೆನ್ಷನ್ ಮಾಡ್ತಿದ್ದಾರೆ. ಅದನ್ನ ನೆಕ್ಸ್ಟ್ ತ್ರೀ ಮಂತ್ಸ್ ಅಥವಾ ಸಿಕ್ಸ್ ಮಂತ್ಸ್ ಅಲ್ಲಿ ನಮಗೆ ಗೊತ್ತಾಗುತ್ತೆ. ಹಾಗೆ ಎಕ್ಸ್ಕ್ಲೂಷನ್ ಲಿಸ್ಟ್ ಅಲ್ಲಿ ಇರುವಂತಹ ಸ್ಟಾಕ್ ಗಳನ್ನ ನೋಡಿದ್ರೆ, ಅಕಾರ್ಡಿಂಗ್ ಟು ನುವಾಮಾ, ನುವಾಮಾ ಅವರ ಪ್ರಕಾರ ಈ ಸ್ಟಾಕ್ ಗಳು ಎಕ್ಸಿಟ್ ಆಗ್ಬೋದು, ಅಂದ್ರೆ ಎಫ್ ಅಂಡ್ ಓ ಸೆಗ್ಮೆಂಟ್ ಇಂದ ಅಷ್ಟೇ. Abbott India, Metropolis Health, Gujarat Gas, ಏನೋ ಒಂದು ಲಿಸ್ಟ್ ಇದೆ. ಇಲ್ಲೇ ನೋಡೋಣ, ನೋಡ್ಬೋದು, ಇಲ್ಲಿ ಕಂಪ್ಲೀಟ್ ಲಿಸ್ಟ್ ಇದೆ. Abbott India, Metropolis Health, Gujarat Gas, Can Fin Homes, Atul, India Mart Intermesh, United Breweries, City Union Bank, Coromandel International, Sun T V Network, Ipca Labs, Granules India, Mahanagar Gas, G N F C, Bata India, Syngene, I D F C, Doctor Lal Path Labs. ಇವಿಷ್ಟು ಬಹುಶಃ ಆಚೆ ಹೋಗ್ಬೋದು ಅನ್ನೋದು ಎಸ್ಟಿಮೇಷನ್ಸ್, ನುವಾಮಾ ಅವರ ಎಸ್ಟಿಮೇಷನ್ಸ್ ಇದು. ಫೈನಲ್ ಡಿಸಿಷನ್ ಬರೋದು ಸೆಬಿಯಿಂದ. ಬಟ್ ಇವರು ಅಕಾರ್ಡಿಂಗ್ ಟು ನ್ಯೂ ರೂಲ್ಸ್ ಏನಿದೆ ಅವನ್ನ ಅಪ್ಲೈ ಮಾಡಿದ್ರೆ ಇವುಗಳು ಅವುಗಳನ್ನ ಫುಲ್ಫಿಲ್ ಮಾಡ್ತಿಲ್ಲ. ಸೊ ಹಾಗಾಗಿ ಎಫ್ ಅಂಡ್ ಓ ಇಂದ ಆಚೆ ಬರ್ಬೋದು ಅನ್ನೋ ಎಸ್ಟಿಮೇಷನ್ಸ್ ಕೊಡ್ತಿದ್ದಾರೆ. ಹಾಗಾದ್ರೆ ಯಾವ ಷೇರುಗಳು ಇನ್ಕ್ಲೂಡ್ ಆಗ್ಬೋದು? ಅವಾಗಲೇ ನಾವು ನೋಡಿದ್ವಿ, ಸುಮಾರು ಎಪ್ಪತ್ತೊಂಬತ್ತು ಷೇರುಗಳು ಎಲಿಜಿಬಲ್ ಆಗ್ತವೆ ಅಕಾರ್ಡಿಂಗ್ ಟು ಹೊಸ ರೂಲ್ಸ್ ಅಂತ. ಸೊ ಆ ಲಿಸ್ಟ್ ಅನ್ನ ನೀವು ಇಲ್ಲಿ ನೋಡಬಹುದು. ಝೊಮ್ಯಾಟೊ ಇದೆ, ಜಿಯೋ ಫೈನಾನ್ಷಿಯಲ್ಸ್ ಇದೆ. ಸೊ ಜಿಯೋ ಫೈನಾನ್ಷಿಯಲ್ ಅಂಡ್ ಝೊಮ್ಯಾಟೊ ಯಾಕೆ ಇಂಪಾರ್ಟೆಂಟ್ ಆಗ್ತವೆ ಅಂತಂದ್ರೆ, ನಾವು ರೀಸೆಂಟ್ ಆಗಿ ಹಿಂದೆ ಒಂದು ನ್ಯೂಸ್ ಅನ್ನ ನೋಡಿದ್ವಿ, ಎರಡು ಕಂಪನಿಗಳಲ್ಲಿ ಯಾವ್ದಾದ್ರು ಒಂದು ಕಂಪನಿ ಅಥವಾ ಎರಡು ಕಂಪನಿ ನಿಫ್ಟಿ ಫಿಫ್ಟಿಗೆ ಕೂಡ ಎಂಟರ್ ಆಗ್ಬೋದು ಅಂತ. ಸೊ ನಿಫ್ಟಿ ಫಿಫ್ಟಿಗೆ ಯಾಕೆ ಎಂಟರ್ ಆಗ್ಲಿಕ್ಕೆ ಆಗ್ಲಿಲ್ಲ, ಇವರಿಗೆ ಎಲಿಜಿಬಿಲಿಟಿ ಇರ್ಲಿಲ್ಲ ಅಂತಂದ್ರೆ ಎಫ್ ಅಂಡ್ ಓದಲ್ಲಿ ಇರ್ಲಿಲ್ಲ ಎಷ್ಟು ದಿನ. ಸೊ ಒನ್ಸ್ ಎಫ್ ಅಂಡ್ ಓಗೆ ಬಂದು ಅಂದ್ರೆ ನೆಕ್ಸ್ಟ್ ನಿಫ್ಟಿ ಫಿಫ್ಟಿಗೆ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಂತ ನಿಫ್ಟಿ ಫಿಫ್ಟಿಗೆ ಬಂದೇ ಬರುತ್ತೆ ಅಂತಲ್ಲ, ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಎಲಿಜಿಬಲ್ ಇರ್ತವೆ. ಸೊ ಈ ಸ್ಟಾಕ್ ಬರ್ಬೋದು ಅಥವಾ ಇನ್ನೊಂದು ಯಾವ್ದಾದ್ರು ಸ್ಟಾಕ್ ಬರ್ಬೋದು, ಬಟ್ ಎಲಿಜಿಬಿಲಿಟಿ ಇರುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಎಫ್ ಅಂಡ್ ಓ ಸೆಗ್ಮೆಂಟ್ ಗೆ ಎಂಟ್ರಿ ತಗೊಳ್ಳೋದು ಈ ಶೇರುಗಳು. ನೆಕ್ಸ್ಟ್ I R F C ಇದೆ. ಹಾಗೆ ಬರೀ ಎಫ್ ಅಂಡ್ ಓ ಸೆಗ್ಮೆಂಟ್ ಅಂತ ಅಲ್ಲ, ಸುಮಾರು ರೂಲ್ಸ್ ಗಳಿರುತ್ತೆ. ನಿಫ್ಟಿ ಫಿಫ್ಟಿಗೆ ಎಂಟರ್ ಆಗಬೇಕು ಅಂತಂದ್ರೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಎಷ್ಟಿರಬೇಕು, ಅವರೇಜ್ ವಾಲ್ಯೂಮ್ಸ್ ಎಷ್ಟಿರಬೇಕು, ಎಫ್ ಅಂಡ್ ಓದಲ್ಲಿ ಇರಬೇಕು, ಸಾಕಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಅವೆಲ್ಲ ಫುಲ್ಫಿಲ್ ಮಾಡಿದ್ರೆ ಮಾತ್ರ ಬರೋಕ್ಕಾಗೋದು, ಬರೀ ಒಂದಷ್ಟೇ ಅಲ್ಲ. ಅದರಲ್ಲಿ ಎಫ್ ಅಂಡ್ ಓ ಸೆಗ್ಮೆಂಟ್ ಅಲ್ಲಿ ಇರಬೇಕಾಗುತ್ತೆ ಅನ್ನೋದು ಒಂದು ರೂಲ್ಸ್ ಅಷ್ಟೇ. ನಂತರ R V N L, N H P C, I R E D A, Mazagon Dock, Yes Bank, Varun Beverages, Cochin Shipyard, P B Fintech, Hudco, ಸುಮಾರು ಕಂಪನೀಸ್ ಇದೆ. ನಾನು ರೀಡ್ ಔಟ್ ಮಾಡ್ತಾ ಹೋದ್ರೆ ಸುಮಾರು ಇದಾವೆ. ಹಾಗಾಗಿ ಈ ಪೇಜ್ ಅನ್ನ ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಆಮೇಲೆ ನೋಡ್ಕೊಳ್ಬಹುದು. ಸಿ ಡಿ ಎಸ್ ಎಲ್ ಕೂಡ ಇದೆ, ಜೆ ಎಸ್ ಡಬ್ಲ್ಯೂ ಎನರ್ಜಿ ಇದೆ, ಬಿ ಎಸ್ ಸಿ ಲಿಮಿಟೆಡ್ ಇದೆ, ಜಿ ಇ ಶಿಪ್ಪಿಂಗ್ ಇದೆ, ಕೆ ಇ ಇಂಡಸ್ಟ್ರೀಸ್ ಇದೆ, ಪೂನಾವಾಲಾ ಫಿನ್ಕಾರ್ಪ್ ಇದೆ, ಕ್ಯಾಮ್ಸ್ ಇದೆ, ಥರ್ಮ್ಯಾಕ್ಸ್ ಇದೆ, ಎಸ್ ಜೆ ವಿ ಎನ್ ಇದೆ, ಸಿ ಜಿ ಪವರ್ ಇದೆ, ಫೋನಿಕ್ಸ್ ಮಿಲ್ಸ್ ಇದೆ, Macrotech Developers, A P L Apollo Tube, Tube Investment, B M L, ಸುಮಾರು ಕಂಪನೀಸ್ ಇದೆ. ಇವುಗಳನ್ನ ಒಂದ್ಸಲ ನೋಡ್ಕೊಳ್ಬಹುದು. ಇವುಗಳು ಬಹುಶಃ ಎಫ್ ಅಂಡ್ ಓ ಸೆಗ್ಮೆಂಟ್ ಗೆ ಬಂದ್ರೆ ಮುಂದಿನ ದಾರಿ ಸುಗಮ ಆಗುತ್ತೆ. ಅಂದ್ರೆ ಯಾವ್ದಾ ಇಂಡೆಕ್ಸ್ ಗಳಲ್ಲಿ ಸೇರ್ಕೊಳ್ಬೇಕು ಅಂತಂದ್ರೆ, ಈಗಾಗಲೇ ಹಲವು ಇಂಡೆಕ್ಸ್ ಗಳಲ್ಲಿ ಇದಾವೆ. ಎಲ್ಲಿ F and O segment rules ಇರಲ್ವಾ ಅಲ್ಲೆಲ್ಲ ಇದಾವೆ. ಎಫ್ ಅಂಡ್ ಓದಲ್ಲಿ ಇರಲೇಬೇಕು ಅನ್ನೋಂತ ಕಡೆ ಇಲ್ಲ ಅಷ್ಟೇ. ಹಾಗೆ ಈ ಪೇಜ್ ಅನ್ನು ಕೂಡ ಬೇಕಿದ್ರೆ ಸ್ಕ್ರೀನ್ ಶಾಟ್ ತಕೊಂಡು ನೋಡ್ಕೊಳ್ಬಹುದು ಆಮೇಲೆ. ಸರಿ ಗೆಳೆಯರೆ.
ಈ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಎಫ್ ಅಂಡ್ ಓ ಹೋಗ್ತಾ ಇದೆ ಅಂದ್ರೆ ಅಥವಾ ಎಫ್ ಅಂಡ್ ಓ ಇಂದ ಆಚೆ ಬರ್ತಿದೆ ಅಂದ್ರೆ ಅದು ನೆಗೆಟಿವ್ ನ್ಯೂಸ್ ಅಥವಾ ಪಾಸಿಟಿವ್ ನ್ಯೂಸ್ ಅಂತ. ಸೊ ಆ ತರ ಏನಿಲ್ಲ. ಬಟ್ ಎಫ್ ಅಂಡ್ ಓದಲ್ಲಿ ಇದ್ದಾಗ ಕೆಲವೊಂದು ಅಡ್ವಾಂಟೇಜಸ್ ಇರುತ್ತೆ, ಹೆಡ್ಜಿಂಗ್ ಮಾಡಬಹುದಾಗಿರುತ್ತೆ. ಹಾಗೆ ನಿಫ್ಟಿ ಫಿಫ್ಟಿ ಈ ತರದ ಇಂಡೆಕ್ಸ್ ಎಂಟರ್ ಆಗ್ಬೇಕು ಅಂತಂದ್ರೆ ಆ ರೂಲ್ ಕೂಡ ಇರುತ್ತೆ. ಸೊ ಅದೊಂದು ಅಡ್ವಾಂಟೇಜ್ ಗಳು ಸಿಗುತ್ತೆ ಅಷ್ಟೇ. ಹಾಗೆ ಸ್ಟಾಕ್ ಮೇಲೆ ಕೆಳಗಡೆ ಹೋಗುವಂತ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ. ಯಾರಾದ್ರೂ ಫ್ಯೂಚರ್ ಅಂಡ್ ಆಪ್ಷನ್ ಅಲ್ಲಿ ಶಾರ್ಟಿಂಗ್ ಮಾಡಿದ್ರೆ ಕೆಳಗಡೆ ಹೋಗ್ಬೋದು, ಶಾರ್ಟ್ ಕವರ್ ಮಾಡಕ್ಕೆಲ್ಲ ಬೈಯಿಂಗ್ ಮಾಡಿದ್ರೆ ಮೇಲ್ಗಡೆ ಹೋಗ್ಬೋದು. ಈ ರೀತಿ ಇರುತ್ತೆ ಅಷ್ಟೇ. ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಈಗಾಗಲೇ ಎಕ್ಸ್ಪೀರಿಯನ್ಸ್ ಇನ್ವೆಸ್ಟರ್ಸ್ಗೆ ಖಂಡಿತ ಈಸಿಯಾಗಿ ಅರ್ಥ ಆಗಿರುತ್ತೆ. ಸೊ ನೀವೇನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಎಂಟ್ರಿ ಎಕ್ಸಿಟ್ಗೆ ಆರಾಮಾಗಿ ನೀವು ಇನ್ವೆಸ್ಟ್ ಮಾಡ್ತಾ ಹೋಗಿ ಅಷ್ಟೇ, ನಿಮಗೆ ಸಿಗುವಂತ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಸೊ ಅದಕ್ಕೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಆದ್ರೆ ಈ ನ್ಯೂಸ್ಗಳು ಗೊತ್ತಿರಬೇಕು ಅಷ್ಟೇ, ಆಸ್ ಎ ಇನ್ವೆಸ್ಟರ್ಸ್ ಏನ್ ಬದಲಾವಣೆಗಳಾಗಿದೆ ಅನ್ನೋದು ಗೊತ್ತಿರಬೇಕು ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.